ಬಂಗಾರ ಕೇವಲ ಒಡವೆಯಲ್ಲ, ಅದು ನಮ್ಮ ಶಕ್ತಿ, ಚೈತನ್ಯ, ಹುರುಪು, ಎನರ್ಜಿಗೆ ಮೆಡಿಸಿನ್ ತರ ಕೆಲಸ ಮಾಡುತ್ತೆ. ಬಂಗಾರ, GOLD ಮೆಟಲ್ ನಮ್ಮ ದೇಹವನ್ನ ವಾರ್ಮ್ ಆಗಿಡೋದಿಕ್ಕೆ, ಬೆಚ್ಚಗಿಡೋದಿಕ್ಕೆ ಸಹಾಯ ಮಾಡಿದ್ರೆ, ಸಿಲ್ವರ್, ಬೆಳ್ಳಿ ನಮ್ಮ ದೇಹವನ್ನ ತಂಪಾಗಿ ಇರೋ ತರ ನೋಡ್ಕೊಳ್ಳುತ್ತೆ. ನೀವು ಯಾವಾಗಾದ್ರೂ ಅಬ್ಸರ್ವ್ ಮಾಡಿದೀರಾ, ಸೊಂಟದಿಂದ ಮೇಲೆ ಹಾಕುವ ಒಡವೆಗಳು ಯಾವಾಗ್ಲೂ ಬಂಗಾರದ್ದಾಗಿರುತ್ತೆ, ಸೊಂಟದಿಂದ ಕೆಳಗಡೆ ಹಾಕುವ ಒಡವೆಗಳು ಯಾವಾಗ್ಲೂ ಬೆಳ್ಳಿಯದ್ದೇ ಆಗಿರುತ್ತೆ. ಇತ್ತೀಚಿನ ಕಾಲದಲ್ಲಿ ಸ್ವಲ್ಪ ಚೇಂಜ್ ಆಗಿರ್ಬೋದು, ಆದ್ರೆ ಹಿಂದಿನ ಕಾಲದಲ್ಲಿ ಹೇಳಿರೋದು ಸೊಂಟದಿಂದ ಮೇಲೆ ಬಂಗಾರದ್ದು, ಹಾಗೆ ಸೊಂಟದಿಂದ ಕೆಳಗೆ ಬೆಳ್ಳಿಯದ್ದು. Because first half of our body should be warm, ಬೆಚ್ಚಗಿರ್ಬೇಕು, and the next half of our body should be cold enough. ಬಂಗಾರದ ಒಡವೆಗಳನ್ನ ಹಾಕಿದಾಗ ನಮ್ಮ ಎನರ್ಜಿ ಫ್ಲೋ ಕಾನ್ಸ್ಟೆಂಟ್ ಆಗಿರುತ್ತೆ, ನಮ್ಮನ್ನ ಜೀವಂತವಾಗಿ ಇಟ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ, ನಮ್ಮ ಆಯಾಸವನ್ನ ಪರಿಹಾರ ಮಾಡಿ ಮೂಳೆಗಳಿಗೆ ಶಕ್ತಿಯನ್ನ ಕೊಡುತ್ತೆ, ಹಾಗೆ ನಾವ್ ಯಾವಾಗ್ಲೂ ಲೈಟ್ ಆಗಿ ಫೀಲ್ ಆಗೋ ತರ ಮಾಡುತ್ತೆ. ಬಂಗಾರದ ಕೆಲಸ ಇಷ್ಟೇ ಅಲ್ಲ, ಇನ್ನೂ ಆಳವಾಗಿ ಹೇಳೋದಾದ್ರೆ ಇದು ನಮ್ಮ ಸುತ್ತ ಇರೋ ನೆಗೆಟಿವ್ ಎನರ್ಜಿನ ಅಬ್ಸಾರ್ಬ್ ಮಾಡಿಕೊಂಡು ನಮ್ಮ ಔರ ಕ್ಲೀನ್ ಆಗಿರೋ ಹಾಗೆ, ಕಾಮ್ ಆಗಿರೋ ಹಾಗೆ, ನಾವು ಸಮಾಧಾನವಾಗಿರೋ ಹಾಗೆ ನೋಡ್ಕೊಳ್ಳುತ್ತೆ. ಇದು ನಮ್ಮ ಮೂಡ್ ಸ್ವಿಂಗ್ಸ್ ಅನ್ನ ಕಾನ್ಸ್ಟೆಂಟ್ ಆಗಿ ಕೂಡ ಇಡತ್ತೆ. ಬಂಗಾರ ಕೇವಲ ಸಿಂಗಾರ ಮಾಡ್ಕೊಳ್ಳೋದಿಕ್ಕಷ್ಟೇ ಅಲ್ಲ, ಇದು ನಮ್ಮ ಹೆಲ್ತ್ನ, ಎನರ್ಜಿನ, ನಮ್ಮ ಸೋಲ್ನ ಪ್ರೊಟೆಕ್ಟ್ ಮಾಡುತ್ತೆ. ಹಾಗಾಗಿ ನಮ್ಮ ಪೂರ್ವಿಕರು ಯಾವಾಗೋ ಹೇಳಿದ್ದಾರೆ, ಕಿವಿಗಳಿಗೆ ಓಲೆಗಳನ್ನ ಹಾಕಿ, ಕತ್ತಿಗೆ ಸರವನ್ನ ಹಾಕಿ ಅಥವಾ ಮಾಂಗಲ್ಯವನ್ನ ಹಾಕಿ, ಕೈಗಳಿಗೆ ಬಳೆಗಳನ್ನ ಹಾಕಿ, ಬೆರಳುಗಳಿಗೆ ಉಂಗುರವನ್ನ ಹಾಕಿ, ಸೊಂಟಕ್ಕೆ ಡಾಬನ್ನ ಹಾಕಿ, ಗಂಡು ಮಕ್ಕಳಿಗೆ ಸೊಂಟಕ್ಕೆ ಬೆಳ್ಳಿಯ ಉಡ್ದಾರವನ್ನ ಹಾಕಿ, ಕಾಲುಗಳಿಗೆ ಬೆಳ್ಳಿಯ ಗೆಜ್ಜೆ ಹಾಕಿ, ಕಾಲಿನ ಬೆರಳುಗಳಿಗೂ ಕೂಡ ಉಂಗುರವನ್ನ ಹಾಕಿ, ಕಾಲುಂಗುರವನ್ನ ಹಾಕಿ. ಹಾಗಾದ್ರೆ ಇದೆಲ್ಲ ಅವಾಗ ಹೇಳಿದ್ದು ಅವರು ಸರಿನೇ ಅಲ್ವಾ? Think about it. Hara Hara Mahadeva.